ಸಿದ್ದರಾಮಯ್ಯ ಅವರ ಸರ್ಕಾರದ ಅಡಿಯಲ್ಲಿ ನಕ್ಸಲರು ಸಹ ಕಾಡುಗಳನ್ನು ತೊರೆದು ಪಟ್ಟಣಗಳನ್ನು ಪ್ರವೇಶಿಸಿದ್ದಾರೆ. ದಂಡುಪಾಳ್ಯದಂತಹ ನಗರ ನಕ್ಸಲ ಗ್ಯಾಂಗ್ ಇದೆಲ್ಲದರ ಹಿಂದೆ ಇದೆ. ಕಾಂಗ್ರೆಸ್ ಒಳಗೆ ಎರಡು ಗ್ಯಾಂಗ್ಗಳಿವೆ. ಒಂದು ಹಿಂದೂ ವಿರೋಧಿ ಮತ್ತು ಇನ್ನೊಂದು ಹಿಂದೂ ಪರ ಎಂದು ನಟಿಸುತ್ತಿದೆ ಎಂದು ಅರ್ ಅಶೋಕ್ ಆರೋಪಿಸಿದರು. ಹುಬ್ಬಳ್ಳಿಯಲ್ಲಿ ಸುದ್ದಿಗಾರರೊಂದಿಗೆ ಮಾತನಾಡಿ, ರಾಜ್ಯದಲ್ಲಿ ಪದೇ ಪದೇ ಹಿಂದೂ ಧರ್ಮವನ್ನು ಅವಮಾನಿಸಲಾಗುತ್ತಿದೆ. ಧರ್ಮಸ್ಥಳದ ದ್ವಾರಗಳನ್ನು ಕೆಡವಲು ಜೆಸಿಬಿಗಳನ್ನು ತರುವುದಾಗಿಯೂ ಅವರು ಬೆದರಿಕೆ ಹಾಕುತ್ತಿದ್ದಾರೆ. ಧಾರ್ಮಿಕ ಉಗ್ರಗಾಮಿಗಳು ಮತ್ತು ನಗರ ನಕ್ಸಲರು ಕೈಜೋಡಿಸಿದ್ದಾರೆ. ಸಿದ್ದರಾಮಯ್ಯ ಟಿಪ್ಪು ಪ್ರೇರಿತ ಗ್ಯಾಂಗ್ ಬೆಂಬಲ ನೀಡುತ್ತಿದ್ದಾರೆ. ಸಮೀರ್‌ನಂತಹ ಪಿಎಫ್ಐ ಮತ್ತು ಎಸ್ಡಿಪಿಐ ಕಾರ್ಯಕರ್ತರು ಮುಖ್ಯಮಂತ್ರಿ ಕಚೇರಿಯನ್ನು ಸುತ್ತುವರೆದಿದ್ದಾರೆ ಎಂದು ಆರೋಪಿಸಿದರು.
ಈ ರಾಜ್ಯದಲ್ಲಿ ಪದೇ ಪದೇ ಹಿಂದೂ ಧರ್ಮಕ್ಕೆ ಅವಮಾನ ಮಾಡುವಂಥದ್ದು, ಹಿಂದೂ ದೇವಸ್ಥಾನಗಳಿಗೆ ಅಪವಿತ್ರ ಮಾಡುವಂಥ ಕೆಲಸವನ್ನು ಈ ದೇಶದಲ್ಲಿ, ಈ ರಾಜ್ಯದಲ್ಲಿ ಮಾಡ್ತಾ ಇದ್ದಾರೆ. ಹಿಂದೆ ತಿರುಪತಿಯನ್ನು ಮಾಡಿದರು, ಶಬರಿಮಲೆಯನ್ನು ಮಾಡಿದ್ರು, ಶನಿ ಮಹಾತ್ಮನ ದೇವಸ್ಥಾನಕ್ಕೆ ಮಾಡಿದ್ರು. ಈಗ ಧರ್ಮಸ್ಥಳದ ಧರ್ಮಾಧಿಕಾರಿಯಿಂದ ಮಂಜುನಾಥನಿಂದ ಯಾರನ್ನೂ ಬಿಟ್ಟಿಲ್ಲ.
ಯಾವ ಹುಡುಗರು ಬಾಕಿ ಅದಾವ ಸ್ವಾಗತ ಮಾಡ್ತೀವಿ.
ಕೊನೆಗೆ JCBಯನ್ನು ಧರ್ಮಸ್ಥಳದ ಹೆಬ್ಬಾಗಿಲಿಗೆ ನುಗ್ಗಿಸ್ತೀನಿ ಅಂತಲೂ ಮಾತಾಡಿದ್ರು. ನಾವು ಸೌಜನ್ಯ ಕೇಸ್ಗೆ ಯಾರು ವಿರೋಧಿಗಳಲ್ಲ. ಈಗಾಗಲೇ CBI ತನಿಖೆ ಆಗಿದೆ, ಎಲ್ಲ ಆಗಿದೆ. ಇಲ್ಲಿ ಈ ಮತಾಂಧರು, ಕಮ್ಯುನಿಸ್ಟ್ ಮತ್ತು ನಗರ ನಕ್ಸಲರು ಎಲ್ಲ ಈಗ ಕಾಡುಗಳೆಲ್ಲ ಬಿಟ್ಬಿಟ್ಟು ಸಿದ್ದರಾಮಯ್ಯ ಬಂದ ಮೇಲೆ ಎಲ್ಲ ಕಾಡನ್ನು ತೊರೆದ್ಬಿಟ್ಟು ಎಲ್ಲ ನಾಡಿಗೆ ಬಂದ್ಬಿಟ್ಟವ್ರೆ. ಸಿದ್ದರಾಮಯ್ಯ ಅವ್ರಿಗೆ ರೆಡ್ ಕಾರ್ಪೆಟ್ ಹಾಕ್ಬಿಟ್ಟಿದ್ದಾರೆ. ಅವ್ರ ಬ್ರ್ಯಾಂಡೇ ರೆಡ್, ಆ ರೆಡ್ ಕಾರ್ಪೆಟ್ ಹಾಕಿ ಎಲ್ಲರನ್ನೂ ಕರೆದು ಸಿಟಿಯಲ್ಲಿ ಸೆಟ್ಲ್ ಔಟ್ ಅವ್ರೆ. ಅವ್ರಿಗೆ ಕಾಡಲ್ಲಾಗಿದ್ದರೆ ಊಟ ಬಟ್ಟೆಗೆ ಅಲಿಬೇಕಾಗಿತ್ತು, ಇಲ್ಲಿ ಸಿಟಿಯಲ್ಲಿ ಎಲ್ಲ ಸಿಗುತ್ತೆ. ಇಲ್ಲೇನು ಮಾಡೋದು? ಹಿಂದೂ ದೇವಸ್ಥಾನಗಳಿಗೆ ಅಟ್ಯಾಕ್ ಮಾಡೋದು, ಹಿಂದೂ ದೇವಸ್ಥಾನಗಳಿಗೆ ಅವಮಾನ ಮಾಡುವಂಥದ್ದು. ಈ ಸಿದ್ದರಾಮಯ್ಯನವರು ಈಗ ಇಡೀ ರಾಜ್ಯದಲ್ಲಿ ಪ್ರತಿದಿನನೂ ಕೂಡ ಸಾವಿರಾರು ಕೇಸ್ಗಳು ಬರ್ತಾವಪ್ಪ, ಸಾವಿರಾರು ಅರ್ಜಿಗಳು DCಗೆ SP ಕೊಡ್ತಾರೆ.
ಹಲೋ, ಕೊನೆಯಲ್ಲಿ ನಮ್ಮ ಹೋಮಿಯೋಪತಿ ಪ್ರಿನ್ಸಿಪಲ್ಗಳಾದಂಥ ಆನಂದ್ ಅವರು ಈ ಶಿಲಾನ್ಯಾಸ ಕಾರ್ಯಕ್ರಮ ಸಮಾರಂಭದಲ್ಲಿ ಎರಡು ಮಾತು ಮಾತಾಡ್ತಾರೆ.
CBI ತನಿಖೆ ಮಾಡಿ, ED ತನಿಖೆ ಮಾಡಿ, ಏನೇನೋ ತನಿಖೆ ಮಾಡಿ ಅಂತ ಕೊಡ್ತಾರೆ, SIT ಮಾಡಿ ಅಂತ. ಯಾವುದಾದಕ್ಕೂ ಕೊಡ್ತಾರೆ ಯಾರಾದ್ರೂ. ವಿಧಾನಸಭೆಯಲ್ಲೂ ಕೂಡ ನಾವು ಫೈಟ್ ಮಾಡ್ತೀರಿ, SIT ತನಿಖೆ ಮಾಡಿ ಅಂದರೆ ನಾವು ಯಾರು ಹೇಳಿದ್ರು ಮಾಡಲ್ಲ. ವಿರೋಧ ಪಕ್ಷದ ನಾಯಕರು ಹೇಳಿದ್ರು ಮಾಡಲ್ಲ, ಯಾರು ಹೇಳಿದ್ರು. ಅವನು ಏಕಾಏಕಿ ಯಾವನೋ ಅವನು ಎಲ್ಲಿಂದನೋ ಬಂದವನು ಅನಾಮಿಕ ಅಂತ ಹೇಳ್ಬಿಟ್ಟು ಬಂದ್ಬಿಟ್ಟು ಮುಸುಕುದಾರಿ ಹಾಕ್ಕೊಂಡು ಸೊಸೈಟಿ ಮಾಡಿ ಅಂತ ತಕ್ಷಣ ಮಾಡ್ಬಿಡ್ತಾರೆ ಸಿದ್ದರಾಮಯ್ಯ. ಅಂದರೆ ಸಿದ್ದರಾಮಯ್ಯನ ಮನಸ್ಥಿತಿ ಏನೈತೆ? ಅವರು ಈ ಗ್ಯಾಂಗು, ಈ ಟಿಪ್ಪು ಪ್ರೇರಿತವಾದಂಥ ಟಿಪ್ಪು ಸಿದ್ಧಾಂತಗಳನ್ನು ಇರ್ತಕ್ಕಂಥ ಗ್ಯಾಂಗ್ಗೆ ಸಿದ್ದರಾಮಯ್ಯ ರೆಗ್ಯುಲರಾಗಿ ಬೆಂಬಲ ಕೊಡ್ತಾರೆ. ಮೊದಲು ಇವತ್ತಿಂದ ಅಲ್ಲ, ಅವ್ರು 2013ರಲ್ಲಿ ಮುಖ್ಯಮಂತ್ರಿ ಆದಾಗಿಂದನೂ ಕೂಡ ಬೆಂಬಲ ಕೊಟ್ಕೊಂಡ್ಬರ್ತಾ ಇದ್ದಾರೆ ಆ ಗ್ಯಾಂಗು. ಈಗ ಅವನು ಯಾವನೋ ಮೈನ್ ಸೋಷಿಯಲ್ ಮೀಡಿಯಾದಲ್ಲಿ ಮಾಡ್ತಾವನಲ್ಲ, ಅವನು ಯಾರೋ ಸಮೀರ್, ಅವನು ಯಾರು? ಅವನು PFI, SDF, SDPನೋ ಕಾರ್ಯಕರ್ತ ಅವನು. ಈ ಸಿದ್ದರಾಮಯ್ಯ ಅವನ ಮಾತು ಕೇಳ್ಕೊಂಡು ಕೊಡ್ತಾ ಇದ್ದಾರೆ ಅಂತಂದರೆ, ಸೊ ಇದರಿಂದ ಯಾರಿದ್ದಾರೆ? ಸಿದ್ದರಾಮಯ್ಯ ಇದ್ದಾರೆ.
ಅವರ ಆಫೀಸ್ ಪೂರ್ತಿ CM office ಇವರಿಂದ ಸುತ್ತುವರೆದ್ಬಿಟ್ಟಿದೆ. ಈಗ SIT ತನಿಖೆಯನ್ನು ಕೊಟ್ಟಿದ್ದು ನಾವು ಸ್ವಾಗತ ಮಾಡಿದ್ದೀರಿ, ಇಲ್ಲ ಅಂತ ಹೇಳಲ್ಲ. ಪ್ರಾರಂಭದಿಂದನೂ ಹೋರಾಟ ಮಾಡ್ತಾ ಇದ್ದೀರಿ, ಇವತ್ತೇನು ಹೋರಾಟ ಮಾಡ್ತಾ ಇಲ್ಲ. ಈ ತನಿಖೆ ಶುರುವಾದಾಗಿಂದನೂ ಕೂಡ ನಾವು BJP ನಾವು ಹೋರಾಟ ಮಾಡ್ತಾ ಇದ್ದೀರಿ. ನಮಗೆ ವೀರೇಂದ್ರ ಹೆಗ್ಗಡೆ ಅನ್ನೋದಕ್ಕಿಂತ ಮುಖ್ಯವಾಗಿ ಧರ್ಮಸ್ಥಳ ಮುಖ್ಯ, ನಮಗೆ ಮಂಜುನಾಥ ಮುಖ್ಯ.
ಸರ್, ಈಗ ನೀವು ಹೇಳಿದ್ರಿ ಸಿದ್ದರಾಮಯ್ಯ ಅವರು ಮಾಡಿಸ್ತಾ ಇದ್ದಾರೆ ಅಂತೇಳಿ. ಈಗ DK Shivakumar ಅವರು ನಿನ್ನೆ ಒಂದು ಮಾತು ಹೇಳಿದ್ದಾರೆ, ಯಾರೋ ಒಬ್ಬ ವ್ಯಕ್ತಿಯ ಕುಮ್ಮಕ್ಲಿಂತ್ರ ಇದೆಲ್ಲ ಮಾಡ್ತಾ ಇದ್ದಾರೆ ಅಂತೇಳಿ. ಏನ್ ಸರ್ ಇದಕ್ಕೆ?
ಈಗ ಇದರಲ್ಲಿ ಷಡ್ಯಂತ್ರ ಇದೆ ಅಂತೇಳಿ DK Shivakumar ಹೇಳಿದ್ದಾರೆ. ಸಿದ್ದರಾಮಯ್ಯನ ಬಾಯಲ್ಲಿ ಒಂದು ಮಾತು ಬಂದಿದೆಯಾ ಷಡ್ಯಂತ್ರ ಇದೆ ಅಂತ? ಒಂದು ಮಾತು ಹೇಳಿದಾರ ಇವರು? ಯಾಕೆ ಹೇಳಿಲ್ಲ ಸಿದ್ದರಾಮಯ್ಯ? DK Shivakumar ಕುಂಭಮೇಳಕ್ಕೆ ಹೋಗಬೇಡ ಅಂದರು, ಕುಂಭಮೇಳಕ್ಕೆ ಹೋದರು. ಮೋದಿ ಭೇಟಿ ಮಾಡಬೇಡ ಮೋದಿ, ಇವರು ಮ್ಯಾನೇಜ್ ಮಾಡ್ತಾವ್ರೆ ಇವರು DK Shivakumar ಅವರು. ಆದರೆ ಸಿದ್ದರಾಮಯ್ಯನ ಬಾಯಲ್ಲಿ ಇದು ಷಡ್ಯಂತ್ರ ಅಂತ ಬಂದಿದೆಯಾ? ಇದನ್ನು ನೇಮಕ ಮಾಡಿದ್ಯಾರು? ಸಿದ್ದರಾಮಯ್ಯನವರೇ. ಸಿದ್ದರಾಮಯ್ಯನವರು ನೇಮಕ ಮಾಡಿರೋದನ್ನೇ ಅವರೇ ಷಡ್ಯಂತ್ರ ಐತೆ ಅಂತ DK Shivakumar ಅವರು ಹೇಳ್ತಾರೆ. ಕಾಂಗ್ರೆಸ್ಸಲ್ಲೇ ಒಡಕು, ಒಂದು ಹಿಂದೂ ವಿರೋಧಿ ಗ್ಯಾಂಗು, ಒಂದು.
ಸುಬೇದಾರ್ ಕೇರ್ ಆಸ್ಪತ್ರೆ, ಕಲಬುರಗಿ. ಕಲಬುರಗಿ ನಗರದ ಸೇಡಂ ರಸ್ತೆಯಲ್ಲಿರುವ ಟ್ರಾಮಾ ಎಮರ್ಜೆನ್ಸಿ 24x7 ಸೇವೆ ಲಭ್ಯ. ಅನುಭವಿ ವೈದ್ಯರ ತಂಡದೊಂದಿಗೆ gynaecology, general surgery, general medicine, paediatric, orthopaedic, ENT, laparoscopy surgery, paediatric surgery, neuro surgery, urology, plastic surgery, cardiology, neurology, gastrology, oral and maxillofacial surgery, arthroscopy, keyhole surgery of joint ಸೇರಿದಂತೆ trauma, NICU, ICU, hyperbaric ICU ಸೌಲಭ್ಯದೊಂದಿಗೆ ಚಿಕಿತ್ಸೆ ನೀಡಲಾಗುವುದು. ಸುಬೇದಾರ್ ಕೇರ್ ಆಸ್ಪತ್ರೆಯಲ್ಲಿ ದಿನದ 24 ಗಂಟೆ ಎಮರ್ಜೆನ್ಸಿ ಚಿಕಿತ್ಸೆ ನೀಡಲಾಗುವುದು. ಹೆಚ್ಚಿನ ಮಾಹಿತಿಗಾಗಿ ಸಂಪರ್ಕಿಸಿ ಸುಬೇದಾರ್ ಕೇರ್ ಆಸ್ಪತ್ರೆ, ಇನ್ಕಮ್ ಟ್ಯಾಕ್ಸ್ ಆಫೀಸ್ ಎದುರುಗಡೆಗೆ, ಸೇಡಂ ರಸ್ತೆ, Kalaburagi. Mobile number 9483517777.